ಮದವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳ. ಗಗನದಲ್ಲಿ ಮದವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಂತೂ ಪಾಂಡವರೊಡನೆ ಯುದ್ಧವು ಸಂಘಟಿತವಾದಂತೆಯೇ ಸರಿ. ಈ ಚಂದ್ರಕುಲ ಚಕ್ರೇಶ್ವರನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯ ಕೊಡುವುದೇ? <laughs> ಅದು ಸಾಧ್ಯವಿಲ್ಲ. ಅವರು ನಮ್ಮಂಥ ಗಂಡುಗಲಿಗಳೇ ಆಗಿದ್ದರೆ ನಮ್ಮೊಡನೆ ರಣರಂಗದಲ್ಲಿ ಸೆಣಸಾಡಿ ರಾಜ್ಯವನ್ನು ಪಡೆಯಲಿ, ಇಲ್ಲವೇ ಕಾಡಿಗೆ ಹೋಗಲಿ. ಛಲ ಛಲ ತೊಟ್ಟು ಮಾಡುವ ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ <laughs> ಅಖಂಡ ಸಾಮ್ರಾಜ್ಯ. ಅಂತೂ ಅರ್ಜುನನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿರುವೆನು. ಇನ್ನು ಆ ಕೃಷ್ಣನನ್ನು ಸಂಧಿಸಿ ಅವನ ಸಹಾಯವನ್ನು ಪಡೆದುಕೊಂಡೇ ಹೋಗುವೆನು. ಯಾದವ ರಾಘವ ಸೈನ್ಯವು ದೊರೆತ ಸುಲಭದು ಜಯಿಸುವೆ ಶತ್ರುಗಳ. ಯಾದವ ರಾಘವ ಸೈನ್ಯವು ದೊರೆತರೆ ಸುಲಭದು ಜಯಿಸು ಶತ್ರುಗಳ. ಬಾಮಾರಮಣನು ನನ್ನ ಸವಾರ ಹೋಮಗೈವೆನ ಭೀಮನ. ಬಾಮಾರಮಣನು ನನ್ನ ಸವಾರ ಹೋಮಗೈವೆನ ಭೀಮನ.